ನಮಸ್ಕಾರ ಎಲ್ರಿಗೂ, ನಮ್ಮ ಚಾನೆಲ್ Abbigandu Creationsಗೆ ಆತ್ಮೀಯ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಿ ಅಂದ್ಕೊಂಡಿದ್ದೀನಿ. ಹಾಗೆ ನಮ್ಮ ಚಾನಲ್ಗೆ ನಿಮ್ಮ ನಿರಂತರ ಬೆಂಬಲಕ್ಕೆ ಧನ್ಯವಾದಗಳನ್ನು ತಿಳಿಸ್ತಾ ಇವತ್ತಿನೊಂದು ಅದ್ಭುತ ಕಾನ್ಸೆಪ್ಟ್ ಬಂದುಬಿಟ್ಟು ಖಂಡಿತ ನನಗೆ ಇದುವರೆಗೂ ಗೊತ್ತಿರಲಿಲ್ಲ. ನಾನು ಆಮೇಲೆ ಅದರ ಬಗ್ಗೆ ಮಾಹಿತಿಗಳನ್ನು ಕಲೆಕ್ಟ್ ಮಾಡಿ ರಿಸರ್ಚ್ ಮಾಡಿದಾಗ ಖಂಡಿತ ಒಂದು ಅದ್ಭುತವಾದಂಥ ಒಂದು ವಿಷಯ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಸರ್ಕಾರ ನಮಗೆ ಹಲವಾರು ಯೋಜನೆಗಳನ್ನು ಕೊಡ್ತಾ ಇದೆ, ಬಟ್ ಎಲ್ಲವೂ ಕೂಡ ನಮ್ಮ ಕೈ ಬೆರಳು ಫಿಂಗರ್ ಪ್ರಿಂಟ್ಸ್ ಅಂತ ಕೈಯಲ್ಲೇ ಇದೆ, ಬಟ್ ನಮ್ಗೆ ಅದ್ರಲ್ಲಿ ಗೊತ್ತಿರೋದಿಲ್ಲ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಮೊಬೈಲ್ Whatsappನಲ್ಲೇ ಒಂದು ಅದ್ಭುತ ವ್ಯವಸ್ಥೆ ಸರ್ಕಾರ ಸೇವೆ ಸಿಗ್ತಾ ಇದೆ. Whatsapp, ಎಸ್, ನಿಮ್ಮ ಮೊಬೈಲ್ Whatsappಗಳಲ್ಲಿ ಗ್ರಾಮ ಪಂಚಾಯಿತಿಯ ಹಲವು ಸೇವೆಗಳು ಮತ್ತು ಕಂಪ್ಲೇಂಟ್ಗಳು ಕೂಡ ಅಲ್ಲಿ ಕೊಡ್ಬೋದು. ಈ Whatsapp ನಂಬರ್ಗೆ ಜಸ್ಟ್ ಹಾಯ್ ಅಂತ ನೀವು ಕಳಿಸಿದರೆ ಸಾಕು, ಎಲ್ಲ ಮಾಹಿತಿಗಳು ಬರುತ್ತೆ. ಏನು ಮಾಡಲಿಕ್ಕೆ ಈ ನಂಬರನ್ನು ಆ್ಯಡ್ ಮಾಡ್ಕೊಂಡ್ಬಿಟ್ಟು ಈ ನಂಬರ್ಗೆ ಹಾಯ್ ಅಂತ ನೀವು ಕಳಿಸಿದರೆ ಒನ್ ಬೈ ಒನ್ ಬರುತ್ತೆ. ಏನು ಬರುತ್ತೆ, ಏನೆಲ್ಲ ಬರುತ್ತೆ ಅಂತೆಲ್ಲ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಯಾರು ಹೊಸದಾಗಿ ವಾಚ್ ಮಾಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಜೊತೆಗೆ ಸಬ್ಸ್ಕ್ರೈಬ್ ಮಾಡಿದವರು ಕೂಡ ಬೆಲ್ ಐಕಾನ್ ಪ್ರೆಸ್ ಮಾಡಿಲ್ಲ ಅಂದರೆ ಮಾಡಿ, ಡೈರೆಕ್ಟಾಗಿ ಎಲ್ಲ ಮೆಸೇಜ್ಗಳು ನಿಮಗೆ ನೇರವಾಗಿ ಬರುತ್ತೆ. ಹಾಗಾಗಿ ಇವತ್ತು ನೇರವಾಗಿ ವಿಷಯಕ್ಕೆ ಬರೋಣ. ಇವಾಗ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ನಾನು ಆ ನಂಬರನ್ನು ನಿಮಗೆ ಕೊನೆಯಲ್ಲಿ ಆ ನಂಬರನ್ನು ಕೂಡ ಹೇಳ್ತೀನಿ, ಯಾವ ನಂಬರ್ ಅಂತ ಹೇಳಿಬಿಟ್ಟು. ಸೊ ಹಾಗಾಗಿ ಗ್ರಾಮ ಪಂಚಾಯತ್ ಸಿಗುವಂಥ ಸೇವೆಗಳು ಹೆಚ್ಚಿನ ಜನರು ಹಲವು ಗ್ರಾಮೀಣರು ಏನು ಮಾಡ್ತಾರೆ, ದೂರು ಸಲ್ಲಿಸುವಾಗ ಹಿಂಜರಿತಾರೆ, ಹೆದರ್ಕೊಳ್ತಾರೆ. ಏಕೆಂದರೆ ಇದು ಒಂದು ಸಾಮಾಜಿಕ ಅಥವಾ ರಾಜಕೀಯ ತೊಂದರೆಗಳಿಗೆ ಕಾರಣವಾಗಬಹುದು. ಆದರೆ ಪಂಚಮಿತ್ರ Whatsapp ಸೇವೆಯಲ್ಲಿ ದೂರುಗಳನ್ನು ಕೊಟ್ಟರೆ ಇಲ್ಲಿ ಸೇವೆಗಳನ್ನು ಪಡೆದುಕೊಳ್ಳೋದನ್ನು ಗುಪ್ತವಾಗಿಟ್ಟಿರ್ತಾರೆ, ಸೀಕ್ರೆಟ್ ಆಗಿರುತ್ತೆ. ಇದರಲ್ಲಿ ದೂರನ್ನು ಸಲ್ಲಿಸಿದ ವ್ಯಕ್ತಿ ವಿವರಗಳನ್ನು ಕೂಡ ರಹಸ್ಯವಾಗಿಡಲಾಗುತ್ತೆ ಮತ್ತು ನ್ಯಾಯೋಚಿತವಾದ ಪರಿಹಾರವನ್ನು ಕೂಡ ಕೊಡಲಾಗುತ್ತೆ. ನೀವು ಈ ಆ್ಯಪ್ ಮೂಲಕ ಇದನ್ನು ನಾನು ಆವಾಗಲೇ ಮೆನ್ಷನ್ ಮಾಡಿದ್ದೀನಿ ಇದನ್ನು. ಈ ಒಂದು Panchamitra WhatsApp ಸೇವೆಯಲ್ಲಿ ನೀವೇನು ದೂರುಗಳನ್ನು ಕೊಡ್ತೀರಿ, ಈ ದೂರುಗಳು ಸೀಕ್ರೆಟ್ ಆಗಿರುತ್ತೆ, ನಿಮಗೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಅದನ್ನು ಗೌಪ್ಯವಾಗಿಡ್ತಾರೆ, ಯಾರು ಕಳಿಸಿರೋದಂತಲೂ ಕೂಡ ಎಲ್ಲೂ ಲೀಕ್ಔಟ್ ಆಗಿರೋದಿಲ್ಲ. ಹಾಗಾಗಿ ಈ ಆ್ಯಪನ್ನು ಯೂಸ್ ಮಾಡೋದ್ರಲ್ಲಿ ದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ ಈ ವಿನೂತನ ವ್ಯವಸ್ಥೆಯನ್ನು ಜಾರಿಗೆ ತಂದಿದ್ದಾರೆ. ಸರ್ಕಾರದ ಹಲವು ಸೇವೆಗಳನ್ನು ಪಡೆಯಬಹುದು. ಒಟ್ಟು 89 ಸರ್ಕಾರಿ ಸೇವೆಗಳನ್ನು ಇದರಲ್ಲಿ ಪಡೆಯಲಿಕ್ಕೆ ಸಾಧ್ಯ ಇದೆ. ಬೇರೆ ಬೇರೆ ವಿಭಾಗಗಳಲ್ಲಿ ಕೂಡ ಬರುತ್ತೆ. ಈ ಒಂದು ಮೆಸೇಜ್ ನೋಡಿದ ಮೇಲೆ ಪರ್ಸ್ನಲಾಗಿ ಈ ನಂಬರನ್ನು ನಾನೇ ಆ್ಯಡ್ ಮಾಡ್ಕೊಂಡ್ಬಿಟ್ಟು ಟ್ರೈ ಮಾಡಿದಾಗ yes, of course one by one one by one ಬರ್ತಾ ಇರುತ್ತೆ. ಮೊದಲಿಗೆ ನೀವು ಈ ನಂಬರನ್ನು ಆ್ಯಡ್ ಮಾಡಿದಾಗ ಹಾಯ್ ಅಂತ ಕಳಿಸ್ತೀರಿ, ಲ್ಯಾಂಗ್ವೇಜ್ಗಳನ್ನು ಕೇಳುತ್ತೆ. ಲ್ಯಾಂಗ್ವೇಜನ್ನು ಕೇಳಿ ಆದಮೇಲೆ ಜಿಲ್ಲೆಗಳನ್ನು ಕೇಳುತ್ತೆ, ಜಿಲ್ಲೆ ಆದಮೇಲೆ ತಾಲೂಕು ಬರುತ್ತೆ, ತಾಲೂಕು ಆದಮೇಲೆ ಗ್ರಾಮ ಪಂಚಾಯಿತಿಯನ್ನು ಕೇಳುತ್ತೆ, ಗ್ರಾಮ ಪಂಚಾಯಿತಿ ಆದಮೇಲೆ ಎಸ್ ಮತ್ತೆ ಪುನಃ ಸೇವೆಗಳ ಬಗ್ಗೆ ಡೀಟೇಲ್ಸ್ಗಳು ಬರುತ್ತೆ. ನಿಮ್ಗೆ ಯಾವ್ದು ಬೇಕು ಅದನ್ನು ನೀವು ಸೆಲೆಕ್ಟ್ ಮಾಡ್ಬೋದು. ಹಾಗಾದರೆ ಏನಿದು, ಇದರ ಡೀಟೇಲ್ಸ್ಗಳೇನು? ಹಾಗಾದರೆ ಈ ಒಂದು Panchamitra WhatsApp chat ಹೇಗೆ ಕೆಲಸ ಮಾಡುತ್ತಂತಂದರೆ, ಕರ್ನಾಟಕ ಸರ್ಕಾರವು ಗ್ರಾಮೀಣ ಪ್ರದೇಶದ ನಾಗರಿಕರಾಗಿ Panchamitra WhatsApp chat ಸೇವೆಯನ್ನು ಪ್ರಾರಂಭಿಸಿದ್ದು, ಈ ಸೇವೆಯ ಮೂಲಕ ಗ್ರಾಮ ಪಂಚಾಯಿತಿಗಳಿಗೆ ಸಂಬಂಧಿಸಿದ ಅನೇಕ ಸರ್ಕಾರಿ ಸೇವೆಗಳನ್ನು Whatsapp ಮೂಲಕ ಪಡೆಯುವುದಕ್ಕೆ ಸಾಧ್ಯವಿದೆ. ಹಿಂದೆ ಏನು ಮಾಡ್ತೀವಿ, ಗ್ರಾಮ ಪಂಚಾಯಿತಿಗಳಿಗೆ ಸರ್ಕಾರಿ ಸೇವೆಗಳಿಗೋಸ್ಕರ ಕಚೇರಿಗೆ ಭೇಟಿ ಸಲ್ಲಿಸಬೇಕಿತ್ತು, ಅರ್ಜಿ ಸಲ್ಲಿಸಬೇಕಿತ್ತು, ಓಡಾಡಬೇಕಿತ್ತು, ಸ್ಟೇಟಸ್ ಚೆಕ್ ಮಾಡಬೇಕಿತ್ತು. ಈಗ ಅದೆಲ್ಲವೂ ಇಲ್ಲ. ಅದೆಲ್ಲವನ್ನು ಬಿಟ್ಟು ಮೊಬೈಲ್ ಮತ್ತು ಇಂಟರ್ನೆಟ್ ಸೌಲಭ್ಯ ಯಾವುದೇ ನಾಗರಿಕರು ಇವಾಗ ಏನು ಮಾಡ್ಬೋದು, ತಮ್ಮ ಮನೆಯಲ್ಲೇ ಕುಳಿತುಕೊಂಡು WhatsApp ನ್ನು ಬಳಸಿ ಸರ್ಕಾರಿ ಸೇವೆಗಳನ್ನು ಪಡೆಯುವುದಕ್ಕೆ ಒಂದು ಅದ್ಭುತವಂತ ಪ್ಲ್ಯಾಟ್ಫಾರ್ಮ್ ಅಂತಲೇ ಹೇಳ್ಬೋದು. ಈ ಕುರಿತು ಸಂಪೂರ್ಣ ಮಾಹಿತಿ ನಾನೀಗ ಹೇಳ್ತಾ ಹೋಗ್ತೀನಿ, ಕರೆಕ್ಟಾಗಿ ಕೇಳಿಸ್ಕೊಳ್ಳಿ, ಸ್ಕಿಪ್ ಮಾಡಬೇಡಿ. ಪಂಚಮಿತ್ರ ಕರ್ನಾಟಕ ಸರ್ಕಾರದ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಡಿಜಿಟಲ್ ಚಾಟ್ ಸೇವೆ ಆಗಿರುವಂಥದ್ದು ಇದು ಒಂದು. ಇದರ ಮೂಲಕ ನಾಗರಿಕರು ತಮ್ಮ ಮೊಬೈಲ್ ಫೋನ್ನಲ್ಲಿ Whatsapp ಅಪ್ಲಿಕೇಶನ್ ಬಳಸಿ ಗ್ರಾಮ ಪಂಚಾಯಿತಿ ಸೇವೆಗಳು, ಅಪ್ಲಿಕೇಶನ್ ಅಂದರೆ ಏನಿಲ್ಲ, ಜಸ್ಟ್ ನಂಬರ್ ಆ್ಯಡ್ ಮಾಡಿಕೊಂಡು ನೀವು ಅಲ್ಲಿ ಹಾಯ್ ಅಂತ ಕಳಿಸಿ ಸಾಕಾಗತ್ತೆ. ಏನು ಹೊಸ ಏನು ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ಳೋ ಅವಶ್ಯಕತೆ ಏನಿರೋದಿಲ್ಲ ಇದಕ್ಕೆ. ಗ್ರಾಮ ಪಂಚಾಯತ್ ಸೇವೆಗಳು, ಅರ್ಜಿ ಸಲ್ಲಿಕೆ, ದೂರು ನಿರ್ಧಾರ ಇದೆಲ್ಲವೂ ಇದೆ ಅದರಲ್ಲಿ. ಅಪ್ಲಿಕೇಶನ್ ಬಳಸೋದು ಹೇಗಿರೋದು ಆಪ್ಷನ್ ಇರುತ್ತೆ, ಗ್ರಾಮ ಪಂಚಾಯತ್ ಸೇವೆಗಳ ಬಗ್ಗೆ ಇರುತ್ತೆ, ಅರ್ಜಿ ಸಲ್ಲಿಸೋದು ಸೇವೆ ಡೀಟೇಲ್ಸ್ಗಳಿರುತ್ತೆ, ದೂರು ಕೊಡೋದ್ರ ಬಗ್ಗೆ ಇರುತ್ತೆ, ಇತರ ಆಡಳಿತಾತ್ಮಕ ಸಹಾಯವನ್ನು ಪಡೆಯುವುದಾಗಿರ್ಬೋದು, ಸರ್ಕಾರಿ ಸೇವೆಗಳನ್ನು ಸುಲಭವಾಗಿ ಪಡೆದುಕೊಳ್ಳುವುದು ಹೇಗೆ ಅನ್ನೋದ್ರ ಬಗ್ಗೆ ಇರುತ್ತೆ, ವೇಗವಾಗಿ ಮತ್ತು ಪಾರದರ್ಶಕವಾಗಿ ನೀಡುವ ಉದ್ದೇಶವನ್ನು ಕೂಡ ಹೊಂದಿರುವಂಥದ್ದು ಇದು. ಹಾಗಾಗಿ ಇದನ್ನು ಹೇಗೆ ಬಳಸುವುದು ಅಂತ ಬಂದರೆ, ಪಂಚಮಿತ್ರ ಸೇವೆಯನ್ನು ಬಳಸಲು ಅತ್ಯಂತ ಸರಳವಾದ ವಿಧಾನವನ್ನು ನಾನು ಆಗಲೇ ಹೇಳಿದೆ. ನಂಬರನ್ನು ಆಯ್ಕೆ ಮಾಡಿ ಹಾಯ್ ಅಂತ ಮೆಸೇಜ್ ಮಾಡಿ, ಭಾಷೆ ಕನ್ನಡ ಅಥವಾ ಇಂಗ್ಲೀಷ್ ಭಾಷೆಯಲ್ಲಿ ಮಾಹಿತಿಯನ್ನು ಕೊಡೋ ಆಪ್ಷನ್ ಇದೆ. ನೀವು ಅದನ್ನು ಯಾವ ಭಾಷೆಯನ್ನು ಕ್ಲಿಕ್ ಮಾಡ್ಬೋದು. ನೀವು ಭಾಷೆ ನಮೂದಿಸಿದ ತಕ್ಷಣ ಜಿಲ್ಲೆ, ಮತ್ತು ಜಿಲ್ಲೆ ಆದಮೇಲೆ ಮತ್ತೆ ಪುನಃ ಕೇಳುತ್ತೆ ಯಾವ ತಾಲೂಕು ಅಂತೇಳ್ಬಿಟ್ಟು ತಾಲೂಕನ್ನು ಸೆಲೆಕ್ಟ್ ಮಾಡಬೇಕು. ಅಲ್ಲಿ ತಾಲೂಕು ನಂಬರ್ ಮಾತ್ರ, ಸೈಡಲ್ಲಿ ನಂಬರ್ ಇದೆ, ಆ ನಂಬರ್ನ ಸೆಲೆಕ್ಟ್ ಮಾಡಿದರೆ ಆಯಿತು ನೀವು. ಮತ್ತು ಗ್ರಾಮ ಪಂಚಾಯತ್, ಯಾವ ಗ್ರಾಮ ಪಂಚಾಯತ್ ಅದನ್ನು ಕೂಡ ಸೆಲೆಕ್ಟ್ ಮಾಡಬೇಕು. ಆದಮೇಲೆ ನಿಮಗೆ ಬೇಕಾದ ಸರ್ಕಾರಿ ಸೇವೆ ಪಟ್ಟಿ ಬರುತ್ತೆ, ಲೀಸ್ಟ್ ಬಂದುಬಿಡುತ್ತೆ. ಆ ಲೀಸ್ಟನ್ನು ನೀವು ಸೆಲೆಕ್ಟ್ ಮಾಡಬೇಕು. ಅಗತ್ಯವಿರುವ ಮಾಹಿತಿಯನ್ನು ನಮೂದಿಸಿ ಮತ್ತು ನೀವು ಸಬ್ಮಿಟ್ ಮಾಡಿದರೆ ವಿವರಗಳು ಕೂಡ ಅಲ್ಲಿ ಕಂಪ್ಲೀಟಾಗಿ ಬರುತ್ತೆ. ಯಾವೆಲ್ಲ ಸೇವೆ ಸೌಲಭ್ಯಗಳು ಇದರಲ್ಲಿ ಸಿಗುತ್ತಂದರೆ, ಪಂಚಮಿತ್ರ Whatsapp ಸೇವೆಯ ಮೂಲಕ ಗ್ರಾಮೀಣ ಪ್ರದೇಶ ಜನರಿಗೆ ಹಲವಾರು ಸೇವೆಗಳಿದೆ. ಒಂದು ಕಟ್ಟಡ ನಾನು ಆಗಲೇ ಹೇಳಿದೆ 89 ಸರ್ಕಾರಿ ಸೇವೆಗಳು ಸಿಗುತ್ತೆ. ಅದರಲ್ಲಿ ಕೆಲವೊಂದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ ನಾನಿವಾಗ. ಕಟ್ಟಡ ನಿರ್ಮಾಣ ಪರವಾನಗಿ ಸಿಗುತ್ತೆ, ಹೊಸ ನೀರು ಸಂಪರ್ಕ ದುರಸ್ತಿಗಳಿಗೆ ಸಂಬಂಧಪಟ್ಟದಿರ್ಬೋದು, ಬೀದಿ ದೀಪಗಳ ದುರಸ್ತಿಗಳಿರ್ಬೋದು, ಗ್ರಾಮ ಸ್ವಚ್ಛತೆ ಮತ್ತು ನೈರ್ಮಲ್ಯ ಸೇವೆಗಳಿರ್ಬೋದು, ಅಥವಾ ಉದ್ಯೋಗ ಖಾತರಿ ಯೋಜನೆ ನರೇಗಾ ಅಥವಾ ಸಂಬಂಧಿತ ಜಾಬ್ ಕಾರ್ಡ್ಗಳ ಬಗ್ಗೆ ಇರ್ಬೋದು, ರಸ್ತೆ ಅಗೆಯುವ ಅನುಮತಿ ಪತ್ರಗಳಿರ್ಬೋದು, ಸ್ವಾಧೀನ ಪತ್ರ ಮತ್ತು ಇತರೆ ಜಮೀನು ದಾಖಲೆಗಳಿರ್ಬೋದು, ಸ್ಥಳೀಯ ಉದ್ಯೋಗ ಮತ್ತು ಕೃಷಿ ಸಂಬಂಧಿತ ಅನುಮತಿಗಳಿರ್ಬೋದು.
ಹೀಗೆ ಬೇರೆ ಬೇರೆ ವಿಧದಲ್ಲಿ ಆಲ್ಮೋಸ್ಟ್ ಒಂದು 89 ಬೇರೆ ಬೇರೆ ವಿಧದ ಒಂದು ಸೇವೆಗಳು ಸಿಗಿ ಏನೆಲ್ಲ ಅಪ್ಲಿಕೇಶನ್ಗಳು, ಸರ್ಟಿಫಿಕೇಟ್ಗಳು ನಮ್ಗೆ ಅವಶ್ಯಕತೆ ಇದೆ, ಅದೆಲ್ಲವೂ ಕೂಡ ಅಲ್ಲಿ ಬಂದು ಲೀಸ್ಟಲ್ಲಿ ಬರುತ್ತೆ. ನಾವು ಸೆಲೆಕ್ಟ್ ಮಾಡಬೇಕು ನಮ್ಗೆ ಯಾವುದ್ರ ಬಗ್ಗೆ ಮಾಹಿತಿ ಬೇಕು ಅಂತ. ನಾನು ಆವಾಗಲೇ ಮೆನ್ಷನ್ ಮಾಡಿದಾಗೆ ನೀವು ಕೊಟ್ಟಿರುವಂಥ ಇನ್ ಕೇಸ್ ಅಲ್ಲಿ ಕಂಪ್ಲೇಂಟ್ ಆಪ್ಷನ್ ಕೂಡ ಇರುತ್ತೆ, ಅದರಲ್ಲಿ ಅದನ್ನು ಗೌಪ್ಯವಾಗಿಟ್ಟಿರ್ತಾರೆ, ಯಾವುದೇ ಕೂಡ ರಿವೀಲ್ ಮಾಡಿರೋದು, ಅದು ವೆರಿ ಕ್ಲಿಯರ್. ಮತ್ತು ಗ್ರಾಮೀಣ ಅಭಿವೃದ್ಧಿಗೆ ಡಿಜಿಟಲ್ ಪರಿವರ್ತನೆ ಕೂಡ. ಹಾಗಾಗಿ ಪಂಚಮಿತ್ರ ಸೇವೆಯು ಕರ್ನಾಟಕದ 5999 ಗ್ರಾಮ ಪಂಚಾಯತಿಗಳಲ್ಲಿ ಆಲ್ರೆಡಿ ಯಾವಾಗಲೂ ಸ್ಟಾರ್ಟ್ ಆಗಿದೆ. ಈ ಡಿಜಿಟಲ್ ಪರಿವರ್ತನೆಯು ಗ್ರಾಮೀಣರಿಗೆ ಸರ್ಕಾರಿ ಸೇವೆಗಳನ್ನು ಸುಲಭವಾಗಿ ಪಡೆಯುವುದಕ್ಕೆ ಅನುವು ಮಾಡಿಕೊಡುತ್ತೆ. ಹೆಚ್ಚು ಅಲೆದಾಡುವಂಥ ಅವಶ್ಯಕತೆ ಬರುವುದಿಲ್ಲ. ಭವಿಷ್ಯದಲ್ಲಿ ಇನ್ನೂ ಹೆಚ್ಚು ಸೇವೆಗಳನ್ನು ಸೇರಿಸಲು ಕೂಡ ಸರ್ಕಾರ ಸೂಚನೆ ಯೋಜನೆಯನ್ನು ಮಾಡ್ತಾ ಇದೆ ಆಲ್ರೆಡಿ. ಇಷ್ಟೇ ಸೇವೆಗಳಲ್ಲ, ಸರ್ಕಾರದಿಂದ ಸಿಗುವಂಥ ಬೇರೆ ಬೇರೆ ಸೇವೆಗಳೆಲ್ಲ ಏನೆಲ್ಲ ಬರುತ್ತೆ ಅದೆಲ್ಲವನ್ನು ಒಂದೇ ಆ್ಯಪ್ನ ಮೂಲಕ ಒಗ್ಗೂಡಿಸಿದರೆ ಎಲ್ಲರಿಗೂ ಒಂದೇ ಕಡೆ ಸಿಗುತ್ತೆ ಅನ್ನೋ ಒಂದು ಕಾನ್ಸೆಪ್ಟಿಗೋಸ್ಕರ ಈ ಒಂದು ವ್ಯವಸ್ಥೆಯನ್ನು ಕೂಡ ಮತ್ತೆ ಬೇರೆ ಬೇರೆ ಹೊಸ ಯೋಜನೆಗಳನ್ನು ಇದರಲ್ಲಿ ಅಳವಡಿಸೋಕೆ ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ಪಂಚಮಿತ್ರ Whatsapp ಸೇವೆಯು ಗ್ರಾಮೀಣ ಭಾರತದಲ್ಲಿ ಡಿಜಿಟಲ್ ಸರ್ಕಾರ ದಿಶೆಯಲ್ಲಿ ಒಂದು ಮಹತ್ವದ ಹೆಜ್ಜೆಯಾಗಿದೆ ಅಂತಲೇ ಹೇಳ್ಬೋದು. ಇದರ ಮೂಲಕ ನಾಗರಿಕರು ತಮ್ಮ ಮನೆಯಲ್ಲೇ ಕುಳಿತುಕೊಂಡು ಸರ್ಕಾರಿ ಸೇವೆಗಳನ್ನು ಪಡೆಯಬಹುದು. ಗ್ರಾಮೀಣ ಪ್ರದೇಶದ ಪ್ರತಿಯೊಬ್ಬ ನಾಗರಿಕನು ಈ ಸೇವೆಯನ್ನು ಬಳಸಿಕೊಂಡು ತಮ್ಮ ಸಮಸ್ಯೆಗಳಿಗೆ ಕೂಡ ಪರಿಹಾರವನ್ನು ಕೊಂಡುಕೊಳ್ಬಹುದು. ನನ್ನ ಒಂದು ರಿಕ್ವೆಸ್ಟ್ ಅಷ್ಟೇ, ಗ್ರಾಮೀಣ ಪ್ರದೇಶ ಅಂದ ತಕ್ಷಣ ತುಂಬ ಜನಕ್ಕೆ ಇದರ ಬಗ್ಗೆ ಅವೇರ್ನೆಸ್ ಇರೋದಿಲ್ಲ. ಈ ಒಂದು ಸಂದೇಶವನ್ನು ಕೇಳಿದ ನಂತರ ನೀವು ಪ್ರತಿಯೊಬ್ಬರಿಗೂ ಕೂಡ ಇದನ್ನು ಶೇರ್ ಮಾಡಿ, ನಿಮ್ಮ ಎಲ್ಲ ಸೋಷಿಯಲ್ ಮೀಡಿಯಾಗಳಲ್ಲಿ ಅದನ್ನು ಶೇರ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಷ್ಟೋ ಮೈಲುಗಳು ಅಲೆದಾಡುವುದಕ್ಕಿಂತ ಮನೆಯಲ್ಲೇ ಕೂತ್ಕೊಂಡು ಅವರ ಮನೆಯ ಮೊಬೈಲಲ್ಲೇ ಅವರು ಅದನ್ನು ಯೋಜನೆಗಳನ್ನು ಪಡ್ಕೊಳ್ಬೋದು ಅನ್ನೋದಾದರೆ ನಾವೆಲ್ಲರೂ ಕೂಡ ಅದನ್ನು ಎಲ್ರಿಗೂ ಶೇರ್ ಮಾಡಿ ಸಹಾಯ ಮಾಡ್ಬೋದು ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಒಂದು ಪಂಚಮಿತ್ರ ಯೋಜನೆಯ ನಂಬರ್ ಬಂದುಬಿಟ್ಟು 8277506000. ಕೇಳಿಸ್ಕೊಂಡ್ರಿ ಅಂದ್ಕೊಂಡಿದ್ದೀನಿ. 82 77 50 60 00. 10 ನಂಬರ್, 10 ನಂಬರ್ದು ಇದೊಂದು ಇರುವಂಥದ್ದು ಡಿಸ್ಕ್ರಿಪ್ಷನಲ್ಲೂ ಕೂಡ ಹಾಕಿರ್ತೀನಿ. ಹಾಗಾಗಿ ಈ ನಂಬರನ್ನು ಯೂಸ್ ಮಾಡ್ಕೊಂಬಿಟ್ಟು ಪ್ರತಿಯೊಬ್ಬರು ಕೂಡ ಯೂಸ್ ಮಾಡ್ಕೊಳ್ಬೋದು. ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ನಿಮ್ಮ ನಿರಂತರ ಬೆಂಬಲ ಹೀಗೆ ಇರಲಿ. Thank you so much.